ಬಳ್ಳಾರಿಯ ಆದಿದೇವತೆ ಶ್ರೀ ಕನಕದುರ್ಗಮ್ಮ ದೇವಸ್ಥಾನದ ಸಿಡಿಬಂಡಿ ಉತ್ಸವ ವೈಭವಕ್ಕೆ ತಯಾರಿ ಬಳ್ಳಾರಿ ನಗರದ ಆರಾಧ್ಯ ದೇವಾದ ಶ್ರೀ ಕಲಿಕರ್ಗಮ್ಮ ದೇವಿಯ ಸಿಡಿಬಂಡಿ ರಥೋತ್ಸವವು ದಿನಾಂಕ ಹತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಸಾಯಂಕಾಲ ಐದು ಮೂವತ್ತ ಜರುಗಲಿದ್ದು ಸಿಡಿಬಂಡಿ ರಥೋತ್ಸವ ಅಂಗವಾಗಿ ಭಕ್ತಾದಿಗಳಿಗೆ ಎಲ್ಲ ರೀತಿಯ ಮೂಲ ಸೌಲಭ್ಯ ವಹಿಸಲಾಗಿದೆ ಕುಡಿಯ ನೀರಿನ ವ್ಯವಸ್ಥೆ ನೆರಳಿನ ವ್ಯವಸ್ಥೆ ಸಾಲಿನ ವ್ಯವಸ್ಥೆ ಮತ್ತು ಪ್ರಸಾದ ವ್ಯವಸ್ಥೆಯನ್ನು ಮಾಡಲಾಗಿರುತ್ತದೆ ಸಾಯಂಕಾಲ ರಾತ್ರಿಗೂ ಸಾಂಸ್ಕೃತಿಕ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿರ್ತದೆ ಎಲ್ಲ ಭಕ್ತಾದಿಗಳು ದೇವಿಯ ದರ್ಶನಕ್ಕೆ ಬಂದು ದರ್ಶನ ಪಡೆದು ದೇವಿಯ ಕೃಪೆಗೆ ಪಾತ್ರ ಆಗುತ್ತೆ ಅಂತ ಹೇಳಿ ನಿಂತಿ ಮಾಡ್ತಾರೆ

भभञ्जिनि कैटभञ्जिनि दासरते जय जय ते महिषासुरमर्पिनि रम्यकर्पिनि शैलसुते शुम्भनिशुम्भमहाहवतर्पितभूतपिशाचरते जय जय, जय। ಉತ್ತಮ ಶುದ್ಧ ಸಮಾಜಕ್ಕೆ ಮುಂದಿನ ಪೀಳಿಗೆಯ ಚಿಂತಕರಿಗಾಗಿ ಸದಾ ನಿಮ್ಮ ಯೋಚನೆಗಳ ಪ್ರತಿಬಿಂಬವೇ ಬಳ್ಳಾರಿ ಮೀಡಿಯಾ ಇನ್ನು ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಮಾಡಿ ನೈಜ ಮಾಹಿತಿ ಪಡೆಯಿರಿ